ಹಲೋ ವರ್ಸ್, ನಮಸ್ಕಾರ. ನನ್ನ ಹೆಸರು ಸೂರಜ್. ನೀವು ನೋಡ್ಲಕತ್ರಿ Kesaria Textile Kannada YouTube channel. So ನಿಮ್ಗೆ ಇವತ್ತು ಈ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ daily wear collections. Daily wear ಅಂದ್ರೆ ಪೂನಮ್ ಕಲೆಕ್ಷನ್ಸ್, ಅವನು ಪೂನಮ್ ಸ್ಯಾರಿಗಳು. ಸೊ ನಮ್ಮಲ್ಲಿ ಯೂನಿಕ್ ಕಾನ್ಸೆಪ್ಟ್ಸ್ ಆಗ ಸೊ ಡಿಸೈನಿಂಗ್ ಪ್ಯಾಟರ್ನ್ ಆಗೈತೆ, ಎಲ್ಲೋ ಡೈಲಿ ವೇರ್ ಕಾನ್ಸೆಪ್ಟ್ ಬಂದಿತ್ತು. ಸೊ ನೋಡ್ಲಕತ್ತಿರಲ್ಲ, ಸೊ ಪ್ರಿಂಟೆಡ್ ಕಾನ್ಸೆಪ್ಟ್ಸ್ ಬಿ ಅವೈಲೇಬಲ್ ಇತ್ತು, ಪೂನಮ್ ಸ್ಯಾರಿ ಕಲೆಕ್ಷನ್ಸ್ ದಾಗ ಬಿ ಅವೈಲೇಬಲ್ ಇತ್ತು. ಸೊ ಬೇರೆ ಬೇರೆ ಫ್ಯಾಬ್ರಿಕ್ದಾಗ ಚಲೋ ಚಲೋ ಯೂನಿಕ್ ಕಾನ್ಸೆಪ್ಟ್ಸ್ ಆಗೈತೆ. ಸೊ ಇಂಥವು ಕಲೆಕ್ಷನ್ಗಳೈತೆ ನಮ್ಮಲ್ಲಿ ಅವೈಲೇಬಲ್ ಆಗತ್ತೆ. ಸೊ ಫಸ್ಟ್ ಸ್ಯಾರಿ ನೀವು ನೋಡ್ಕೊಂಡ್ರು ಸೂಪರ್ ಕಾಪರ್ ಕಲರ್ದಾಗ ಐತೆ ನಮ್ಮಲ್ಲಿ ಸ್ಯಾರಿಗಳು ಅವೈಲೇಬಲ್ ಆಯ್ತು ನೋಡ್ಲಕತ್ತಿರಲ್ಲ. ಸೊ ಇದ್ರಾಗ ನೀವು ನೋಡ್ಕೊಂಡ್ರು ಪ್ರಿಂಟ್ ನೋಡ್ಕೊಂಡ್ರು ಡಾರ್ಕ್ ಕಲರ್ ಬ್ಲೂದಾಗ ಪ್ರಿಂಟ್ ಸ್ಯಾರಿ ಪ್ರಿಂಟ್ ಐತಿ ಇಲ್ಲಿ ಅವೈಲೇಬಲ್ ಐತು ನೋಡ್ಲಕತ್ತಿರಲ್ಲ. ಸೊ ಇದ್ರಾಗ ಏನಂದ್ರು ಇದ್ರಾಗ ಇನ್ಕ್ಲೂಡೆಡ್ ಬ್ಲೌಸ್ ಇದ್ರು ಆಲ್ರೆಡಿ ಇಲ್ಲಿ ಬ್ಲೌಸ್ ಅನ್ನು ಮೆನ್ಷನ್ ಮಾಡ್ತಾರ. ಸೊ ಇದ್ರಾಗ ಇಲ್ಲಿ ನೋಡ್ಕೊಂಡ್ರು ನೀವು ಸ್ಟಿಕ್ಕರ್ ಮ್ಯಾಗ ವಿತ್ ಬ್ಲೌಸ್ ಅಂದ್ರು ಇದ್ರಾಗ ಇನ್ಕ್ಲೂಡೆಡ್ ಬ್ಲೌಸ್ ಆಯ್ತು. ಸೊ ಬ್ಲೌಸ್ ಇಲ್ಲ ಅಂದ್ರು ಆಲ್ರೆಡಿ ಅದ್ರಾಗ ಮ್ಯಾಗ ಮೆನ್ಷನ್ ಇರ್ತದ. ಸೊ ಯಾಕಂದ್ರೆ ಡೈಲಿ ವೇರ್ ಸ್ಯಾರೀಸ್ದಾಗ ಸ್ವಲ್ಪ ಸ್ಯಾರಿದಾಗ ಏನಂದ್ರು ಬ್ಲೌಸ್ಗಳು ಇನ್ಕ್ಲೂಡೆಡ್ ಇರ್ತಾವ, ಸ್ವಲ್ಪ ಸ್ಯಾರಿದಾಗ ಬ್ಲೌಸ್ಗಳು ಇರಲ್ಲ. ಸೊ ಅದೆಲ್ಲೋ ನಿಮ್ಗೆ ಇನ್ಫಾರ್ಮ್ ಮಾಡಿ ನಮ್ಮ ಸೇಲ್ಸ್ ಮ್ಯಾನ್ ನಿಮ್ಗೆ ಎಲ್ಲೋ ಹೆಲ್ಪ್ ಮಾಡಿ ನಿಮ್ಗೆ ಪರ್ಚೇಸ್ ಮಾಡ್ಲಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಇನ್ನೊಂದು ಸ್ಯಾರಿ ನೀವು ಇಲ್ಲಿ ನೋಡ್ಕೊಂಡ್ರೆ ಬ್ರೌನ್ ಕಲರ್ದಾಗ ಡಸ್ಕಿ ಕಲರ್ ಎಷ್ಟು ಚಲೋ ಕಾನ್ಸೆಪ್ಟ್ ಆಯ್ತು ನೋಡ್ಲಕತ್ತಿರಲ್ಲ. ಸೊ ನೋಡ್ಕೊಂಡ್ರು ಇಲ್ಲಿ ಸೊ ಇದ್ರಾಗ ಬಿ ಮತ್ತೆ ಮೆನ್ಷನ್ ಮಾಡ್ಬಿಟ್ಟಾರ ಬ್ಲೌಸ್ ಐತೆ ಅಂದರು. ಸೊ ನೋಡ್ಲಕದ್ರಲ್ಲಿ ಎಷ್ಟು ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ದಾಗ ಡೈಲಿ ವೇರ್ ಸ್ಯಾರೀಸ್ಗಳು ಕಲೆಕ್ಷನ್ಸ್ ನಮ್ಮಲ್ಲಿ ಸ್ಟಾರ್ಟ್ ಆಗ್ಲಕತ್ತದ. ಸೊ ಇಂಥವು ಕಲೆಕ್ಷನ್ಸ್ ಭಾರಿ ಎತ್ತನ ನಮ್ಮಲ್ಲಿ ನೋಡ್ಲಕತ್ತಿರಲ್ಲ. ಸೊ ಈ ಕೌಂಟರ್ ನೀವು ಏದೈತೆ ನೋಡ್ಲಕತ್ತಿರಲ್ಲ ನನ್ನ ಬ್ಯಾಕ್ ಸೈಡ್ದಾಗ, ಸೊ ಈ ಕೌಂಟರ್ ಪ್ರೈಸ್ ಸ್ಟಾರ್ಟ್ ಆಗ್ಲಕತ್ತ 45 ರುಪೀಸ್ದಾಗ. ಹಾ, ಒಂದು 45 ರುಪೀಸ್ದಾಗ ಈ ಕೌಂಟರ್ಗಳು ಪ್ರೈಸ್ ಸ್ಟಾರ್ಟ್ ಆಗ್ಲಕತ್ತದ. ನಾ ಏದೈತೆ ಈ ಸ್ಯಾರಿಗಳು ನಾ ತೋರ್ಸ್ಲಕತ್ತೀನಲ್ಲ, ಸೊ ಈ ಸ್ಯಾರಿಗಳು ಐತೆ 45 ರುಪೀಸ್ ಎಲ್ಲ. ಯಾಕಂದ್ರೆ ಇದು ಸ್ವಲ್ಪ ಸ್ವಲ್ಪ ಬಜೆಟ್ ಆಯ್ತು. ಯಾಕಂದ್ರೆ ಇದು 105 ರುಪೀಸ್ నుంచి ಈ ಪ್ರಿಂಟೆಡ್ ಸ್ಯಾರಿಗಳು ಸ್ಟಾರ್ಟ್ ಆಗ್ಲಕತ್ತದ. ಸೊ ಇನ್ನೊಂದು ಬೇರೆ ಕಲೆಕ್ಷನ್ ನೋಡ್ಕೊಂಡು ಸ್ವಲ್ಪ ಸಿಲ್ಕ್ ಪ್ಯಾಟರ್ನ್ ಆಗಿಲ್ಲ ಇವೆಲ್ಲ ಐತು ನೋಡ್ಲಕತ್ತಿರಲ್ಲ. ಸೊ ಎಷ್ಟು ಮಂಚು ಚಲೋ ಫ್ಯಾಬ್ರಿಕ್ ದಾಗ ಆಯ್ತು ನೋಡ್ಲಕತ್ತಿರಲ್ಲ, ಸ್ಮೂತ್ ಫ್ಯಾಬ್ರಿಕ್ ಆಯ್ತು, ಚಲೋ ಡಿಜಿಟಲ್ ಪ್ರಿಂಟ್ ದಾಗ ಎಲ್ಲೋ ಸ್ಯಾರಿಗಳು ಡಿಸೈನ್ ಮಾಡ್ಬಿಟ್ಟಾರ. ಸೊ ಇದ್ರಾಗ ನೋಡ್ಕೊಂಡ್ರು ಏನ್ ಎಷ್ಟು ಚಲೋ ಯೂನಿಕ್ ಇನ್ನ ಫ್ಯಾಬ್ರಿಕ್ ಬಿ ನೋಡ್ಕೊಂಡ್ರು ಎಷ್ಟು ಚಲೋ ಫ್ಯಾಬ್ರಿಕ್ ಆಯ್ತು ನೋಡ್ಲಕತ್ತಿರಲ್ಲ. ಸೊ ಕಂಪ್ಲೀಟ್ ಇಲ್ಲಿ ಕಟ್ ನೋಡ್ಕೊಂಡ್ರು ಬಿ ನಿಮ್ಗೆ ಇಲ್ಲಿ ಕಟ್ ಬಿ ಮೆನ್ಷನ್ ಮಾಡ್ಯಾರ, 6.3 ಕಟ್ ಆಯ್ತು ಇದ್ರಾಗ. ಸೊ ಎಲ್ಲೋ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಪ್ರೊವೈಡ್ ಮಾಡ್ತಾರ. ಯಾವಾಗ ನೀವು ಪರ್ಚೇಸ್ ಮಾಡಿದ್ರು ಕಂಪ್ಲೀಟ್ ಇನ್ಫಾರ್ಮೇಶನ್ ನಮ್ಮ ಸೇಲ್ಸ್ ಟೀಮ್ ಪರ್ಸನ್ ನಿಮ್ಗೆ ಕೊಡ್ತಾರ. ಸೊ ಇಂಥವು ಸ್ಯಾರಿಗಳು ನಮ್ ಬಕ್ಕುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆರ್ಟಿಕಲ್ಸ್ ಆಯ್ತು. ಸೊ ಬೇರೆ ಕಲರ್ ಇಲ್ಲಿ ಸ್ಯಾರಿ ನೋಡ್ಕೊಂಡು ಗ್ರೀನ್ ಕಲರ್ ಒಂದು ಸ್ಯಾರಿ ಆಯ್ತು ನೋಡ್ಲಕದ್ರಲ್ಲ. ಸೊ ಸ್ಯಾರಿದಾಗ ಐತೆ ಈ ಸ್ಯಾರಿದಾಗ ಇಲ್ಲಿ ನೀವು ನೋಡ್ಕೊಂಡ್ರು ಇದು 60 ಮೀಟರ್ ಕಟ್ ಆಯ್ತು ನೋಡ್ಲಕದ್ರೆ. 60 ಮೀಟರ್ ಕಟ್ದಾಗ ವಿತ್ ಬ್ಲೌಸ್ ಅನ್ನು ಮೆನ್ಷನ್ ಮಾಡ್ಬಿಟ್ಟಾರ. ಸೊ ಇಂಥವು ಕಲೆಕ್ಷನ್ಗಳು ಡೈಲಿ ವೇರ್ದಾಗ ಬೇಕಂದ್ರು ಸೊ ಇವತ್ತೇ ಸ್ಕ್ರೀನ್ ಮ್ಯಾಗ ಕೊಟ್ಟರ ನಂಬರ್ಗೆ ಇವತ್ತೇ ಫೋನ್ ಹಚ್ಚೋದು. ಕಂಪ್ಲೀಟ್ ನೀವು ನಿಮ್ಗೆ ಏದನ್ನ ಸೀರೆಗಳು ಚಲೋ ಅನ್ಸರು ಸ್ಕ್ರೀನ್ ಶಾಟ್ ತೊಗೊಂಡು ಈ ನಂಬರ್ ಮ್ಯಾಗ ಸೆಂಡ್ ಮಾಡಿದ್ರು. ಸೊ ನಮ್ಮ ಆನ್ಲೈನ್ ಟೀಮ್ ನಿಮ್ ಕಂಪ್ಲೀಟ್ PDF ಕಾನ್ಸೆಪ್ಟ್ದಾಗ ಎಷ್ಟು ಕಲರ್ ಆಯಿತು, ಎಷ್ಟು ಎಷ್ಟು ನಂಬರ್ ಆಫ್ ಸೆಟ್ಸ್ ಆಯಿತು. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ನಮ್ಮ ಆನ್ಲೈನ್ ಟೀಮ್ ನಿಮ್ಗೆ ಪ್ರೊವೈಡ್ ಮಾಡ್ತದೆ. ಸೊ ಇಂಥವು ಕಲೆಕ್ಷನ್ಸ್ ಬೇಕು, ಇಲ್ಲ ನಮ್ಮ ಆನ್ಲೈನ್ ನಮ್ಮ ನಾಲ್ಕು Surat ಬರ್ಬೇಕಂದ್ರು ಅಷ್ಟಕ್ಕನ್ನ ಟೈಮ್ ಇಲ್ಲ ಅಂದರು, ಸೊ ನೀವು ವಿಡಿಯೋ ಕಾಲ್ ಜರಿಯಾ ಬಿ ಶಾಪಿಂಗ್ ಮಾಡ್ಕೋ ಸಕ್ತೀವಿ ನಮ್ಮ ಕೇಸರ್ ಟೆಕ್ಸ್ಟೈಲ್ ಕಂಪ್ನಿದಾಗ. ಇನ್ನು ಸ್ವಲ್ಪ ಟೈಮ್ ಅಂದರು ಏನಂದ್ರು ಡೈರೆಕ್ಟ್ ಕಂಪನಿ ಫ್ಯಾಕ್ಟ್ರಿ ಔಟ್ಲೆಟ್ಗೆ ನೀವು ವಿಸಿಟ್ ಮಾಡಿದ್ರು, ಸೊ ಇಂಥವು ಎಲ್ಲೆಲ್ಲಿ ಕಲೆಕ್ಷನ್ಸ್ಗಳು ಅವೈಬಲ್ ಆಗ್ಲಿಕ್ಕೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಗೆ ಬ್ಲೌಸ್ ಎಲ್ಲಿ ಸಿಗ್ತಾವೆ. ಯಾಕಂದ್ರೆ ನಮ್ಮಲ್ಲಿ ಡೈಲಿ ಸ್ಯಾರೀಸ್ ಆಯಿತು, ಸಿಲ್ಕ್ ಸ್ಯಾರೀಸ್ಗಳು ಆಯಿತು, ಕಾಟನ್ ಸಿಲ್ಕ್ ಸ್ಯಾರೀಸ್ ಆಯಿತು, ಸೊ ಬಾಟಮ್ಸ್ ಆಯಿತು, ಇನ್ನರ್ಸ್ ಆಯಿತು. ಸೊ ಎಲ್ಲೋ ಕಲೆಕ್ಷನ್ಸ್ಗಳು ಏದೈತೆ ವುಮೆನ್ಸ್ ರಿಲೇಟೆಡ್ ಆರ್ಟಿಕಲ್ಸ್ ಇರ್ತಾವಲ್ಲ, ಸೊ ಅದ್ರಾಗ ಎಲ್ಲೋ ಕ್ಯಾಟಗಿರಿದಾಗ ನಮ್ಮಲ್ಲಿ ಪ್ರತಿ ಒಕ್ಕ ಆರ್ಟಿಕಲ್ಸ್ಗಳು ನಮ್ಮಲ್ಲಿ ಅವೈಬಲ್ ಆಗ್ಲಕತ್ತ. ಸೊ ನೋಡ್ಲಕತ್ರಲ್ಲ, ಸೊ ಇಲ್ಲಿ ನೀವು ಇನ್ನೊಂದು ಸಿಲ್ಕ್ ಡೈಲಿ ವೇರ್ ಸ್ಯಾರಿಗೆ ಸೊ ಮತ್ತಿಂದಾಗ ಒಂದ್ ಥ್ರೆಡ್ ನೋಡ್ಕೊಂಡ್ರೆ ಎಷ್ಟು ಚಲೋ ಪ್ಯಾಟರ್ನ್ ಆಯ್ತು ನೋಡ್ಲಕತ್ರ. ಡಾರ್ಕ್ ಕಲರ್ದಾಗ ಡಾರ್ಕ್ ಇನ್ನ ಬ್ಲೂ ಮಧ್ಯ ಮಿಡಿಲ್ದಾಗ ಕಲರ್ ಕಾಂಬಿನೇಷನ್ ನೋಡ್ಕೊಂಡ್ರೆ, ಇದ್ರಾಗ ಇನ್ನ ಮಿಡಿಲ್ದಾಗ ನೀವು ನೋಡ್ಕೊಂಡ್ರೆ ಫ್ಲವರ್ ಕಾನ್ಸೆಪ್ಟ್ ಬಿ ಆಯ್ತು ನೋಡ್ಲಕತ್ರಲ್ಲ. ಸೊ ಇಲ್ಲಿ ತಲಾಗ್ ಬಾಟಮ್ದಾಗ ನೋಡ್ಕೊಂಡ್ರೆ ಪಿಂಕ್ ಕಲರ್ ಬಿ ಅವೈಬಲ್ ಆಯ್ತು ನೋಡ್ಲಕತ್ರ. ಇಲ್ಲಿ ನೀವು ಮತ್ತೆ ನೋಡ್ಕೊಂಡ್ರೆ ಇದಾಗ ಸ್ಯಾರಿದು ಕಂಪ್ಲೀಟ್ ಕಟ್ ಪ್ರೊವೈಡ್ ಮಾಡ್ಲಕತ್ರಲ್ಲ ನೋಡ್ಲಕತ್ರಲ್ಲ, 6 ಮೀಟರ್ ಕಟ್ ಆಯ್ತು. ಸೊ ಇಂಥವು ಪ್ರಾಪರ್ ಇನ್ಫಾರ್ಮೇಶನ್ಗಳು ನಿಮ್ಗೆ ಕೊಟ್ಟೆ ಸೇಲ್ ಮಾಡ್ತಾರೆ ಏದಿದ್ದು ಬಿ. ಸೊ ಇಲ್ಲಿ ಇನ್ನೊಂದು ಸ್ಯಾರಿ ನೀವು ಲಾಸ್ಟ್ ನೋಡ್ಕೊಂಡ್ರೆ ಇಲ್ಲಿ ನಮ್ಗೆ ಪಟ್ಟು ಬಾರ್ಡರ್ ಆಯ್ತು ನೋಡ್ಲಕತ್ರಲ್ಲ, ಎಷ್ಟು ಚಲೋ ಕಂಪ್ಲೀಟ್ ಗೋಲ್ಡನ್ ಜರಿ ವರ್ಕ್ ಆಯ್ತು ಬಾರ್ಡರ್ದಾಗ. ಸೊ ಇಂಥವು ಕಲೆಕ್ಷನ್ಗಳು ನಮ್ಮಲ್ಲಿ ಅವೈಬಲ್ ಆಗ್ಲಕತ್ತ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ವೈಸಾಗ. ಸೊ ಇಲ್ಲಿ ನೋಡ್ಕೊಂಡ್ರೆ ಕಲೆಕ್ಷನ್ ಎಷ್ಟಾಯ್ತು ನೋಡ್ಲಕತ್ರಲ್ಲ. ಸೊ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಆಯ್ತು, ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಆಗ. ಸೊ ನಿಮ್ಗೆ ಹೆಂಗ್ ಬೇಕಂದ್ರೆ ಹಂಗೆ ಪರ್ಚೇಸ್ ಮಾಡ್ಕೋ ಸಕ್ತೀವಿ. ಯಾಕಂದ್ರೆ ಬೊಕ್ಕುಲ್ ಅಂದ್ರೆ ಬೊಕ್ಕುಲ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ದಾಗ ನಮ್ಮಲ್ಲಿ ಅವೈಲೇಬಲ್ ಆಗ್ಲಕತ್ತ. ಸೊ ಮತ್ತೆಲ್ಲ ನಿಮ್ಗೆ ಈಗ ಟೈಮ್ ಇದ್ದರು Surat ವಿಸಿಟ್ ಮಾಡ್ಕೋಬೇಕಂದ್ರು, ಸೊ ಸ್ಕ್ರೀನ್ ಮ್ಯಾಗ ಕೊಟ್ಟರೆ ನಂಬರ್ಗೆ ಇವತ್ತೇ ಫೋನ್ ಹಚ್ಚರು. ನಾವು ರೈಲ್ವೆ ಸ್ಟೇಷನ್ ಬಲ್ಲಿಂದ, ಬಸ್ ಸ್ಟಾಪ್ಲಿಂದ, ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ಬಲ್ಲಿಂದ ಪಿಕಪ್ ಡ್ರಾಪ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತೀವಿ ಫಾರ್ 24 ಅವರ್ಸ್. ಸೊ ಇನ್ನು ನೀವು ಲೇಟ್ ನೈಟ್ ಟ್ರಾವೆಲ್ ಮಾಡಿದ್ರು ನಮ್ಮ ರೈಲ್ವೆ ಸ್ಟೇಷನ್ ಬಲ್ಲೇ ನಮ್ದು ವೇಟಿಂಗ್ ಹಾಲ್ ಐತೆ, ನೀವು ಅಲ್ಲೇ ರೆಸ್ಟ್ ಮಾಡ್ಕೊಂಡು ಮುಂಜಾನೆ ಫ್ರೆಶ್ ಆಗಿ ನಮ್ಮ ಫ್ಯಾಕ್ಟ್ರಿ ಸೇಲ್ಸ್ ಆಫೀಸ್ಗೆ ವಿಸಿಟ್ ಮಾಡಿದ್ರು, ಸೊ ನಿಮ್ಗೆ ಎಲ್ಲೋಸ್ ಕ್ಯಾಟಗರಿದಾಗ ಎಲ್ಲೋಸ್ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿಕ್ ಕಾನ್ಸೆಪ್ಟ್ಸಾಗ ನೀವು ಏದು ಬೇಕಂದ್ರೆ ಅದು ನೀವು ಪರ್ಚೇಸ್ ಮಾಡ್ಕೋಸಕ್ತೀವಿ. ಸೊ ಈ ವಿಡಿಯೋದಾಗ ಇಂಥ ಇನ್ಫಾರ್ಮೇಷನ್, ಇನ್ನೂ ವಿಡಿಯೋದಾಗ ಚಲೋ ಕಾನ್ಸೆಪ್ಟ್ ತೊಗೊಂಡು ಬರ್ತೀನಿ. ಅವತ್ತಿಂದ ನಾನು ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।